ತಿಪಟೂರಿನಲ್ಲಿ ಸ್ಪಂದನಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಇದೇ ತಿಂಗಳ ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ತಿಪಟೂರಿನ ಕಲ್ಪತರು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಮಟ್ಟದ ಪುರುಷರ ಮತ್ತು ಮಹಿಳೆಯರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ವಿಜೃಂಭಣೆಯಿಂದ ನಡೆಯಲಿದೆ. ಸ್ಪಂದನಾ ಟ್ರಸ್ಟ್ ವತಿಯಿಂದ ತಿಪಟೂರು ನಗರದ ಕಲ್ಪತರು ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಮಾಹಿತಿಯನ್ನು ಕೊಡಲಾಗಿದೆ. ಈ ರಾಷ್ಟ್ರಮಟ್ಟದ ಪಂದ್ಯಾವಳಿಗೆ ದೇಶದ ಮೂಲೆ ಮೂಲೆಗಳಿಂದ ಉತ್ತಮ ವಾಲಿಬಾಲ್ ಕ್ರೀಡಾಪಟುಗಳು ಆಗಮಿಸಲಿದ್ದು, ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದರ ಜೊತೆಗೆ ಎಲ್ಲಾ ಕ್ರೀಡಾಪಟುಗಳಿಗೆ ಉತ್ತಮ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಲಾಗಿದೆ.
ಸಂಘದಿಂದ ರಾಷ್ಟ್ರಮಟ್ಟದ ಪುರುಷ ಮತ್ತು ಮಹಿಳೆಯರ ಆಹ್ವಾನಿತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಇದೇ ತಿಂಗಳು ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರರಂದು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಿಪಟೂರಿನ ಸಾಕಷ್ಟು ಕ್ರೀಡಾ ಪ್ರೋತ್ಸಾಹಕರು, ಸಂಘ ಸಂಸ್ಥೆಗಳು, ಇಲಾಖೆಗಳು ನಮಗೆ ಸಹಕಾರವನ್ನು ಕೊಟ್ಟು ಕ್ರೀಡೆಯ ಹಬ್ಬ ಶುರುವಾಗೋದಕ್ಕೆ ಇನ್ನೇನು ಎರಡು ದಿನ ಬಾಕಿ ಇದೆ. ಈ ಒಂದು ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ದಿನಾಂಕ ಹದಿಮೂರು ಎರಡು ಇಪ್ಪತ್ತೈದರಂದು ಗುರುವಾರ ಸಂಜೆ ಆರು ಗಂಟೆಗೆ ನಮ್ಮ ತಿಪಟೂರು ತಾಲೂಕಿನ ಶಾಸಕರಾದ ಶ್ರೀ ಕೆ ಷಡಕ್ಷರಿ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಿ ಆ ದಿನ ಕ್ರೀಡಾ ಜ್ಯೋತಿ ನಿನ್ನೆ ನಾವು ಶಾಸಕರಿಂದ ಚಾಲನೆ ಕೊಟ್ಟು ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಚನ್ನರಾಯಪಟ್ಟಣ, ಅರಸೀಕೆರೆ ಈಗ ಎಲ್ಲ ತಾಲೂಕಿನ ಪ್ರಮುಖ ಸ್ಥಳಗಳಿಗೆ ಭೇಟಿ ನೀಡಿ ಹದಿನಾರನೇ ತಾರೀಕು ಹದಿಮೂರನೇ ತಾರೀಕು ಸಂಜೆ ಕ್ರೀಡಾಂಗಣಕ್ಕೆ ಬರಲಿದೆ. ಆ ಒಂದು ಕ್ರೀಡಾ ಜ್ಯೋತಿಯನ್ನ ಶ್ರೀ ಜೆ ಸಿ ಮಾಧುಸ್ವಾಮಿ ಅವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಸ್ವೀಕಾರ ಮಾಡಲಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಶುಭಾ ಕಲ್ಯಾಣ್ರವರು ಆಗಮಿಸಲಿದ್ದಾರೆ. ನಮ್ಮ ತಾಲೂಕಿನ ಉಪವಿಭಾಗಾಧಿಕಾರಿಗಳಂತ ಶ್ರೀಮತಿ ಸಪ್ತಶ್ರೀ ಅವರು, ನಗರಸಭೆ ಅಧ್ಯಕ್ಷರಾದಂಥ ಶ್ರೀಮತಿ ಯಮುನಾ ಧರಣೇಶ್ ಅವರು, ಉಪಾಧ್ಯಕ್ಷರಾದಂಥ ಮೇಘನಾ ಭೂಷಣ್ ಅವರು, ಮತ್ತು ಪೊಲೀಸ್ ಡಿವೈಎಸ್ ಪಿ ಅವರಾದಂಥ ಶ್ರೀಯುತ ವಿನಾಯಕ ಸಟಗೇರಿ ಅವರು, ನಮ್ಮ ತಾಲೂಕು ದಂಡಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು, ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ನಗರಸಭೆಯ ಸದಸ್ಯರಾದಂಥ ಶ್ರೀ ಟಿ ಎನ್ ಪ್ರಕಾಶ್ ಅವರು ಹಾಗೂ ನಮ್ಮ ಸ್ಪಂದನ ತಂಡದ ಹಿರಿಯ ಸದಸ್ಯರು, ಮಾಜಿ ನಗರಸಭೆ ಸದಸ್ಯರಾದಂಥ ನಿಜಗುಣರವರೆಲ್ಲರೂ ಕೂಡ ಅವತ್ತು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ. ತದನಂತರ ಪಂದ್ಯಾವಳಿಗಳನ್ನು ನಾವು ಆರಂಭ ಮಾಡಲಿದ್ದೇವೆ.
ಎರಡನೇ ದಿನ ನಾವು ಹಿರಿಯ ವಾಲಿಬಾಲ್ ಆಟಗಾರರು ಅವರಿಗೆ ಒಂದು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ತಾಲೂಕಿನಲ್ಲಿ ವಾಲಿಬಾಲನ್ನು ಬಹಳ ಅನಾದಿ ವರ್ಷಗಳಿಂದಲೂ ಆಡಿ ಹೆಸರುವಾಸಿಯಾಗಿರ್ತಕ್ಕಂಥ ಕ್ರೀಡಾಪಟುಗಳನ್ನು ಕರೆಸಿ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ನಮ್ಮ ತಾಲೂಕಿನ ಕ್ರೀಡಾ ಚೈತನ್ಯ ಅಂತಲೇ ಹೇಳ್ಬೋದು. ಶ್ರೀ ಲೋಕೇಶ್ವರ್ ಅವರು, ಮಾನ್ಯ ಉಪಾಧ್ಯಕ್ಷರು, ಭಾರತ ಖೋಖೋ ಫೆಡರ್ ಫೆಡರೇಷನ್ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ, ಇವರಿಂದ ಉದ್ಘಾಟನೆಗೊಂಡು ಅದೇ ದಿನ ಹಿರಿಯ ಆಟಗಾರರಿಗೆ ನಮ್ಮ ತಾಲೂಕಿನ ಜನಸ್ಪಂದನ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಸಿ ವಿ ಶಶಿಧರ್ ಅವರು ಸನ್ಮಾನ ಮಾಡಲಿದ್ದಾರೆ. ಅದೇ ದಿನ ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಾಧರ್ ಅವರು, ನಮ್ಮ ಕಾಸ್ಮೋಪಾಲಿಟನ್ನ ಸದಸ್ಯ ಅಧ್ಯಕ್ಷರು, ಕ್ಲಬ್ನ ಅಧ್ಯಕ್ಷರು, ರೋಹಿತ್ ಗಂಗಾಧರ್ ಅವರು ಸಹಾಯಕ ನಿರ್ದೇಶಕರು, ಯುವಜನ ಕ್ರೀಡಾ ಇಲಾಖೆ, ಶ್ರೀ ಗವ್ಯಣ್ಣವರು ಅಧ್ಯಕ್ಷರು, ರೋಟರಿ ಸಂಸ್ಥೆ, ನಮ್ಮ ಸಂಗಮೇಶ್ ಕಳ್ಳಿಯಾಳ್ ಅವರು ನಗರಸಭೆ ಸದಸ್ಯರು, ಶ್ರೀಮತಿ ಶಮಂತರವರು ದೈಹಿಕ ಶಿಕ್ಷಣ ಪರಿವೀಕ್ಷಕರು, ತಿಪಟೂರು ತಾಲೂಕು, ಶ್ರೀ ಎಂ ಬಿ ಸಿದ್ದರಾಮಯ್ಯನವರು ಕಾರ್ಯದರ್ಶಿಗಳು, ಕಾಸ್ಮೋಪಾಲಿಟನ್ ಕ್ಲಬ್ ತಿಪಟೂರು, ಮತ್ತು ನಮ್ಮ ಪ್ರ ಪ್ರಶಾಂತ್ ಅವರು ಕರಿಕೆರೆ ಅಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಾಗೂ ಎಚ್ ಇ ರಮೇಶ್ ಅವರು ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಮತ್ತು ನಮ್ಮ ತಾಲೂಕಿನ ಹಿರಿಯ ವಾಲಿಬಾಲ್ ಆಟಗಾರರಾದಂಥ ಶ್ರೀ ರವಿಕುಮಾರ್ ಅವರು, ಈಚನೂರು ರವಿಕುಮಾರ್ ಅವರು ಹಾಗೂ ಶಶಿಕೇನ್ ಹಿರಿಯ ವಾಲಿಬಾಲ್ ಆಟಗಾರರು ಶಿವಮೊಗ್ಗ, ಇವರು ಆ ದಿನ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಿರಿಯ ಆಟಗಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆಡು ನೆರವೇರಿಸಿಕೊಡಲಿದ್ದಾರೆ. ಅದೇ ರೀತಿ ದಿನಾಂಕ ಹದಿನೈದು ಎರಡು.